ಒಂದು ಸಣ್ಣ ಹಳ್ಳಿಯಲ್ಲಿ ಮೂವರು ಸಹೋದರರು ಇದ್ದರು: ವೀರ, ವಿಕ್ರಮ್ ಮತ್ತು ಬುದ್ಧು. ವೀರ ಮತ್ತು ವಿಕ್ರಮ್ ಜೀವನಕ್ಕಾಗಿ ನಗರಕ್ಕೆ ಹೋದರು, ಆದರೆ ತಪ್ಪು ಸಂಗತಿಗಳ ಜೊತೆ ಸೇರಿದರು. ಹೋಗು ಮಗನೇ, ನಿನ್ನ ಅಣ್ಣಂದಿರನ್ನು ಕರೆದುಕೊಂಡು ಬಾ.
ಅಣ್ಣ, ಮನೆಗೆ ಬನ್ನಿ.
ಮೂರು ಜನರು ಕೆಲಸಕ್ಕಾಗಿ ವಾರಾಣಸಿಗೆ ನಡೆಯಲು ತೀರ್ಮಾನಿಸಿದರು.
ಬೇಡಣ್ಣ, ಅವುಗಳಿಗೂ ಜೀವನಿದೆ. ಹಿಂಸಿಸಬೇಡಿ, ಪ್ರಕೃತಿಯನ್ನೇ ದೇವರು ಎಂದಿದ್ದಾರೆ.
ಬುದ್ಧು ಮೂರ್ಖನಂತೆ ಕಾಣುತ್ತಿದ್ದ, ಆದರೆ ಹೃದಯದ ಜ್ಞಾನ ಇತ್ತು.
ಅವು ಕೂಡ ಉಪಕಾರ ಮಾಡಬಹುದು.
ಒಂದು ಪಟ್ಟಣದಲ್ಲಿ ಎಲ್ಲರೂ ಕಲ್ಲಾಗಿದ್ದರು. ಒಬ್ಬ ಮುದುಕ ಮಾತ್ರ ಜೀವಂತವಾಗಿದ್ದನು. ಇಂದಿದು ಮದ್ದಾಹಿಬ್ಯತ. ಮೂರು ಜನ ಸಹೋದರರು ಆ ಪಟ್ಟಣಕ್ಕೆ ತಲುಪಿದರು. ಮೂರು ಜನ ಸಹೋದರರು ಮುದುಕನಿಗೆ ಎದುರಾದರು. ಶಾಪ ಮುರಿಯಬೇಕಾದರೆ ಮೂರು ಕಾರ್ಯಗಳನ್ನು ಪೂರೈಸಬೇಕು. ವೀರ ವಿಫಲವಾದನು, ಅವನು ಕಲ್ಲಾದನು. ನಾನು ಈಗ ಮುತ್ತುಗಳನ್ನು ಹುಡುಕುತ್ತೇನೆ. ಅಯ್ಯೋ, ಇಲ್ಲಿ ಏನೂ ಇಲ್ಲ, ಇದು ಸಾಧ್ಯವಿಲ್ಲ. ವಿಕ್ರಮ್ ಕೂಡ ಫೇಲ್ ಆದ. ದಯೆ ಮಾಡಿದವನಿಗೆ ಪ್ರಕೃತಿಯೇ ಸಹಾಯ ಮಾಡಿತು. ಬಾತುಗಳು ಅವನಿಗೆ ಉಂಗುರ ನೀಡಿತು.
ಈ ರಾಜಕುಮಾರಿಯೇ ಜೇನು ತಿಂದವಳು.
ಶಾಪ ಮುರಿದು ಎಲ್ಲರೂ ಜೀವಂತರಾದರು. ಆ ದಿನದಿಂದ ಯಾರೂ ಅವನನ್ನು ಬುದ್ಧು ಎಂದು ಕರೆಯಲಿಲ್ಲ.